ನಗರದಲ್ಲಿ ಸ್ವಂತ ಸೂರು ಇಲ್ಲದವರು ಸ್ವಂತ ಸೂರು ಪಡೆಯಲು ನಗರಸಭೆ ನಗರ ವ್ಯಾಪ್ತಿಯೊಳಗೆ ಇರುವಂತಹ ಸಾರ್ವಜನಿಕರು ಅರ್ಜಿ ಸಲ್ಲಿಸಿ ಸ್ವಂತ ಸೂರು ನಿಮ್ಮದಾಗಿಸಿಕೊಳ್ಳಿ ಎಂದು ನಗರಸಭೆ ಅಧ್ಯಕ್ಷೆ ಶಿಲ್ಪಾ ಮುರಳೀಧರ್ ಹೇಳಿದ್ದಾರೆ. ಅವರು ನಗರದ ನಗರಸಭೆ ಸಭಾಂಗಣದಲ್ಲಿ ಆಯೋಜಿಸಿದ್ದ ಸಾಮಾನ್ಯ ಸಭೆಯಲ್ಲಿ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು.
ಅವರೇ ಮೊದಲ ಆದ್ಯತೆ. ಆಮೇಲೆ ಏನ್ ಹೇಳಿದ್ರು, ಜಿ+2 ಈಗ ಏನ್ ಸುಮಾರು 210 ಜನ ನಮ್ಗೆ ಮನೆ ಬೇಕು ಅಂತ ಕನ್ಫರ್ಮ್ ಮಾಡ್ಕೊಂಡು ಅದು ಎಷ್ಟು ಅಮೌಂಟ್ ಇದೆಯೋ 10,000 ಕಟ್ಟಿ ಕನ್ಫರ್ಮ್ ಮಾಡ್ಕೊಂಡಿದ್ದಾರೆ. ಸುಮಾರು 350 ಹೊಸದಾಗಿ ಅಪ್ಲಿಕೇಶನ್ ಬಂದಿದೆ. ಯಾಕಂದ್ರೆ ಈಗ ನಗರ ತುಂಬಾ ಅಭಿವೃದ್ಧಿ ಆಗ್ತಿದೆ. ಪ್ರತಿಯೊಬ್ಬರಿಗೂ ಸೈಟ್ ಕೊಡ್ಬೇಕು ಅಂದ್ರೆ ಕಷ್ಟ ಆಗುತ್ತೆ. ಹೇಗೆ ಕೊಟ್ಟರೆ ಸೈಟ್ 300ರಿಂದ 400 ಕೊಡ್ಬೋದು. ಬಟ್ ಈ ಒಂದು ಜಿ+2 ಮಾದರಿ ಮನೆಗಳನ್ನ ಕೊಡ್ತಾ ಇರೋದ್ರಿಂದ 1000 ಜನ ಮನೆ ಆಗುತ್ತಲ್ಲ, ಒಂದು 1000 ಜನಕ್ಕೆ ಉದ್ಯೋಗ ಕೊಡೋದ್ರಿಂದ ಹೆಲ್ಪ್ ಆಗುತ್ತೆ.
ಇವಾಗ ಮನೆ ಮನೆ ಅಂತ ಕೇಳ್ತಾರೆ. ಇವಾಗ ಈಗ ಬಂದು ನಮಗೆ ಮನೆ ಕೊಡು ಅಂತ ಕೇಳ್ತಾರೆ.
ಆದ್ರೂ ಅದಕ್ಕೆ.
ನೀವು ಹೇಳಿರೋದು ಅಧ್ಯಕ್ಷರೇ, ನಾವು ಇಲ್ಲ ಅಂತ ಹೇಳ್ತಿಲ್ಲ, ಒಳ್ಳೇದೇ. ಬಟ್ ಹಳೆ ಜಾಗಕ್ಕೆ.
ನಗರದ ಪಾವಗಡ ರಸ್ತೆಯಲ್ಲಿ ಸರ್ಕಾರದ ವತಿಯಿಂದ ಮನೆಗಳನ್ನು ಕಟ್ಟಿಸಿ ಬಡ ಜನರಿಗೆ ನೀಡಲಾಗುವುದು. ಆದ್ದರಿಂದ ಸೂಕ್ತ ದಾಖಲೆಗಳೊಂದಿಗೆ ನಗರಸಭೆಗೆ ಅರ್ಜಿ ಸಲ್ಲಿಸಿ ಸ್ವಂತ ಮನೆಯನ್ನ ನಿಮ್ಮದಾಗಿಸಿಕೊಳ್ಳಬಹುದು ಎಂದು ಹೇಳಿದ್ದಾರೆ.
ಆದ್ರೆ ಆ 198 ಜನಕ್ಕೆ 70ರಿಂದ ಈ ಚಳ್ಳಕೆರೆ ಕರ್ನಾಟಕ ರಾಜ್ಯದಲ್ಲಿ ಜನಸಂಖ್ಯೆ ಅತಿ ಹೆಚ್ಚು ಮುಂಚಿನ ವೇಳೆಯಲ್ಲಿ ಬೆಳೆಯೋದ್ರಿಂದ ಜನಸಂಖ್ಯೆ ಜಾಸ್ತಿ ಆಗುತ್ತೆ, ಸಾಂದ್ರತೆ ಜಾಸ್ತಿ ಆಗುತ್ತೆ. ಅವ್ರ ಭೂಮಿ ಬೆಳೆಯಲ್ಲ ಉದ್ದೇಶಕ್ಕೆ ಸರ್ಕಾರ ಮನೆಗಳನ್ನು 2013ರಲ್ಲಿ ಒಂದು ಜೀವ ಮಾಡಿದ್ದಾರೆ. ಯಾವುದೇ ತರದ ಪ್ರತ್ಯೇಕ ಇಂಡಿವಿಜುವಲ್ ಸೈಟ್ಗಳನ್ನ ಕೊಡೋದನ್ನ ಹೊರತುಪಡಿಸಿ ಅವರಿಗೆ ಈ ತರ ಜಿ+2 ಮನೆಗಳು ನಿರ್ಮಾಣ ಮಾಡಿ ಅಂತ ಸುಮಾರು ನಿಮಗೆಲ್ಲ ಗೊತ್ತಿರೋ ಒಂದು ವಿಡಿಯೋ ಮನೆಯೆಲ್ಲ ಓಟಿಗಳಾಗಿದೆ ಅಂತ ನಾನು ನೋಡಲು ಪರಿಸ್ಥಿತಿ. 16 ಅಂತಸ್ತು ಮನೆ ಬೆಂಗಳೂರಲ್ಲಿ ಕಟ್ಟಿದ್ದಾರೆ. 16.
ಚಳ್ಳಕೆರೆ
ಅದೇ
ಇಲ್ಲ.
ನಾವು ಕೇವಲ ಜಿ+2 ಮನೆಗಳು ಕಟ್ಟಿರೋದು, ಸಕಲ ಸೌಲಭ್ಯಗಳನ್ನು ಒದಗಿಸಿ ಕಟ್ಟಿರ್ತಕ್ಕಂಥದ್ದು. ಅಲ್ಲಿ 198 ಜನ ನಾವೇನ್ ವಜಾ ಮಾಡಿದ್ರು 2019ರಲ್ಲಿ. ಆ ಮನೆಗಳಿಗೆ ಕೆಲವು 5,000 ಕಟ್ಟಿದ್ದಾರೆ, ಕೆಲವು ಕಟ್ಟಿಲ್ಲ. ಕಟ್ಟದೇ ಇರೋಂಥ ಅಪ್ಲಿಕೇಶನ್ ಕೊಟ್ಟರು. ನಾನು ಎಲ್ಲ ಕಡೆಗೂ ಏನೋ 14ನೇ ತಾರೀಕಿಂದ 25ರವರೆಗೂ ನಾವು ಜಾಗೃತಿ ಕಾರ್ಯಕ್ರಮ ಮಾಡಿದ್ವಲ್ಲ, ಎಲ್ಲಾ ಕಡೆ ಸಭೆಗಳಲ್ಲಿ ಹೇಳಿದೀವಿ, 198 ಮನೆ ಕಟ್ಟಿರ್ತಾರೆ, ಕೊಟ್ಟಿರ್ತಾರೆ, ನೀವು ಮಂಜೂರಾತಿ ಕೊಡ್ತೀವಿ, ನೀವು ಅಪ್ಲಿಕೇಶನ್ ಕೊಟ್ರಿ, ಅವ್ರಿಗೆ ಕೆಳಹಂತದ ಮನೆ ಕೊಡ್ತೀವಿ ಅಂತ ಎಲ್ಲ ಕಡೆ ಜಾಗೃತಿ ಮೂಡಿಸ್ಕೊಂಡು ಬಂದಿದ್ದೀವಿ ಸರ್. ಅವ್ರ ಮನೆಗೆ ಮಕ್ಕಳಲ್ಲಿ ಕೂಡ ಮಾಡಿದಾಗ ಇಬ್ರು ಬಂದಿದ್ರು ನಮಗೆ. ಆ ಇಬ್ರು ಕೂಡ ಹೇಳಿದೀನಿ, ಅಪ್ಲಿಕೇಶನ್ ಕೂಡ ಕೊಟ್ಟಿದ್ದೀನಿ. ಅವರು ರಸೀದಿ ಕೂಡ ತಗೊಂಡು 5,000 ರೂಪಾಯಿ ಕಟ್ಟಿರೋದನ್ನ ನಾವು ಹೇಳಿದ್ದೀವಿ ಸರ್. ಕೊಟ್ಟು ನೀವು ಕೆಳಹಂತದ ಮನೆ ಅಂತ ಹೇಳಿದ್ದೀವಿ.
ಶಾಸಕರ ಪರವಾಗಲ್ಲ. ಅವತ್ತಿನ ದಿವಸ ಆ ತಿಪ್ಪೇಸ್ವಾಮಿ ಶಾಸಕರಾದಾಗ ಇದನ್ನ ಹೌಸಿಂಗ್ ಬೋರ್ಡ್ ಕೊಟ್ಟು 126 ಎಕರೆ ಕೊಟ್ಟು ಎಲ್ಲರಿಗೂ ಬಡವರಿಗೆ ಸೈಟ್ ಇಲ್ಲ ಅಂತೇಳಿ ಮಾಡಿದ್ರು. ಅದು ಒಳ್ಳೆ ಕಾರ್ಯ ಅಲ್ಲ ಏನದು? ಅದು ನೆನ್ಸ್ಬೇಕಾನೆ ನೀವು? ಅದು ನೆನ್ಸ್ಬೇಕಾನೆ ಅದು ನೆನ್ಸ್ಬೇಕಾನೆ ನೀವು? ಅದು ನೆನ್ಸ್ಬೇಕಾನೆ? ಏ.
ಹೇಳ್ರಿ, ಹೇಳ್ರಿ, ನಾನು ಹೇಳೋದ್ ಕೇಳ್ರಿ. ಅವತ್ತು ತೆಗಿರಿ ರೆಸಲ್ಯೂಷನ್, ತೆಗಿರಿ resolution.
ಅದು ಫಸ್ಟ್ ಪಾರ್ಟಿಷನ್ ಆಗುತ್ತಾ ಎಪ್ಪತ್ತ ಮಾಡಿದ್ರೆ?
ಅವ್ರು ಮಾತಾಡ್ತಾರೆ.
ಪಾರ್ಟಿಷನ್ ಆಗುತ್ತಾ? ಈಗ ನೀವು ಕೊಡ್ತೀರ ಜಿ+. ನೆಕ್ಸ್ಟ್ ಅವ್ರ ಅಣ್ಣ ತಮ್ಮಂದಿರ ಪಾರ್ಟಿಷನ್ ಆಗುತ್ತೆ. ಫಸ್ಟ್ ಮಾರ್ಕಣಕ್ಕಾಗುತ್ತೆ 15 ಲಕ್ಷ ಆಗುತ್ತೆ. ಅವ್ನು ಮಾರ್ಕೊಂಡು ಹೋಗ್ತಾರಲ್ಲ.
ಈಗ
ನಿಮ್ದು ಬೆಸ್ಟ್ ಮತಗಳು ಇರ್ತವೆ.
ಸರ್ಕಾರದ ಯಾವ ಆಸೆ
ಏನ್ ಮಾಡ್ತಾರೆ?
10 ವರ್ಷದಿಂದ 15 ವರ್ಷ ತಲಮಾರು ಮಾಡಬಾರ್ದು ಅಂತ ಇರುತ್ತೆ ಕಂಡೀಷನ್. ಇದು ಮಾಮೂಲಾಗಿ ಇರುತ್ತೆ, ದಯಮಾಡಿ ಸಹಕರಿಸಿ.
ಈಗ ನಾವು ಹೇಳೋದಿಷ್ಟೇ ರೀ, ನಾವು ಹೇಳ್ತಿರೋದಿಷ್ಟೇ, ನಮ್ಗೇನು ಶಾಸಕರ ಮೇಲೆ ವಿರುದ್ಧ ಇಲ್ಲ, ಸಿಟ್ಟಿಲ್ಲ. ಹಿಂದಿನ ಶಾಸಕರು ಕೊಟ್ಟಿದಾರಲ್ಲ, ಅದ್ರ ಬಗ್ಗೆ ನಾವು ಅದನ್ನ ನೆನಪಿಸ್ತಾ ಇದೀವಿ, ಅದ್ರ ಬಗ್ಗೆ ಮಾತಾಡ್ತಾ ಇದೀವಿ, ಗೊತ್ತಾಯ್ತಾ?
ನಾವು ಎರಡು ಸೆಟ್ಟು ಮನೆ ಸೆಟ್ಟು ಮನೆ ಕೊಡ್ತೀವಿ.
ನೀವು ಅಂದ್ರೆ ಒಂದು ಉದಾಹರಣೆ 126 ಎಕರೆನ ಸೈಟ್ ಮಾಡಿಸಿದ್ರೆ ಯಾರು ಅವಾಗ ಹೌಸಿಂಗ್ ಬೋರ್ಡ್ ಕೊಟ್ಟು ಮಾಡ್ಸಿದ್ರು?
ಸರ್, 2013ರಲ್ಲಿ ಇದು ರದ್ದಾಗಿದೆ ಸರ್. ಸೈಟು ಹಕ್ಕುಪತ್ರ ಮುಟ್ಟಾಗಿ ರದ್ದಾಗಿದೆ.
ಮೇಡಮ್ ಅವರೇ, ನಾವ್ ಹೇಳೋದ್ ಕೇಳ್ರಿ.
ಆದ್ರೆ ನಮ್ಮ ಊರಿಗೆ ಏನ್ ದುಡ್ಡು ಕಟ್ಟಿದಾರೆ 5,000, ಅದ್ರ ಜೊತೆಗೆ 5,000 ಕೊಟ್ಟಿದ್ದು ಕೊಟ್ರೆ ಈ ಕೆಳಗಡೆ ಮನೆ ಕೊಡ್ಬೇಕು ಅಂತ ಹೇಳಿ ಅವ್ರಿಗೆ ಮಾತಾಗಿದೆ ನಾವು.
ಆದೇಶ ಎಲ್ಲಿ ಕೂತ್ಕೊಂತೀರಿ? ಜಾಗ ಎಲ್ಲೈತೆ? 80,000 ಜನಸಂಖ್ಯೆ ಐತೆ. ಇಲ್ಲಿ ಕೇಳಪ್ಪ, ಇಲ್ಲಿ ಕೇಳಪ್ಪ, ಇಲ್ಲಿ ಸರ್ಕಾರದ ಆದೇಶ ಓಕೆ. ಇವತ್ತಿಗೂ ನಗರಸಭೆಗೆ ಜಾಗ ಐತನಪ್ಪ ಕೂತ್ಕೊಳಕ್ಕೆ? ಇದೆಲ್ಲ ರಂಗಮಂದಿರದಾಗೆ ಮಾಡ್ಕೊಂಡು ನಾಚಿಕೆ ಆಗ್ತದೆ ಊರಾಗ, ನಾಚಿಕೆ ಆಗ್ತಾ ಐತೆ, ನಾಚಿಕೆ ಆಗ್ತದೆ. ಆ ಕಡೆ ಎಲ್ಲ ಗಿಡ ಬೆಳೆದವ, ಗಿಡ ಬೆಳೆದವ ಅಲ್ಲಿ ಆ ಕಡೆ ಎಲ್ಲ. ಏನನ್ನ ಅದ್ರ ಬಗ್ಗೆ ಏನನ್ನ ಗಮನ ತಗೊಂಡಿದ್ದೀರೇನ್ರಿ? ಅಲ್ಲಪ್ಪ, ನೀನೇ ಮಾತಾಡ್ತೀಯ, ಏನನ್ನ ನಮಗೆ ಅವಕಾಶ ಕೊಡ್ತೀಯ? ನೀನ್ ಮಾತಾಡೋದಾದ್ರೆ ಮಾತಾಡ್ತೀಯ. ಅಲ್ಲಿ ಹೂ ಎಲ್ಲ ಎಲ್ಲ ಊಡೋಗೈತೆ, ಗಿಡ ಬೆಳೆದವೆ. ಅದ್ರ ಬಗ್ಗೆ ಏನನ್ನ ಆಯ್ತಾ? ಸ್ಟ್ಯಾಂಡಿಂಗ್ ಕಮಿಟಿ ಚೇರ್ಮನ್ ಮಾಡ್ತಾರೆ. ಎಲ್ಲಿ ಕೂತ್ಕೊಂತೀವಿ? ಜಾಗ ಇಲ್ಲ. ಇಲ್ಲಿ ಬಂದ್ರೆ ಯಾರನ್ನ ಬಂದ್ರೆ, ಜನ ಬಂದ್ರೆ ಪಬ್ಲಿಕ್ ಕುತ್ಕೊಳಕ್ ಜಾಗ ಇಲ್ಲ. ಯಾರನ್ನ ಬಂದ್ರೆ ಕಮಿಷನರ್ ಅವ್ರ ಮೇಲೆ, ಏ ಅವ್ನ ಕಳ್ಸ ಒಳ ಹೊರ ಕಳ್ಸ, ಅವ್ನ ಯಾಕೆ ಬಂದಾನೆ ಇಲ್ಲಿ? ಆ ಒಡ್ರ ಜಗ್ಗ ಅಂತ ಇದಾರೆ. ಅವ್ನ್ ಜಗದೀಶ್ ಅಂದ್ರೆ ಗೊತ್ತಾಗಲ್ಲ, ಒಡ್ರ ಜಗ್ಗ ಅಂತಲೇ ಗೊತ್ತಾಗೋದು. ಅವ್ನ ಕಳ್ಸ ಮಾತಾಗ ಅವ್ರು ಯಾರೋ ಮುಸ್ಲಿಂ ಒಬ್ರು ಬಂದ್ರು, ಅವ್ನ ಕಳ್ಸ ಮಾತಾಗ. ಹಿಂಗೆ ಅವ್ರೇನೋ ಮಾಡೋ ಕೆಲ್ಸ ಇದ್ರೆ ಬಂದಿರಲ್ಲ, ಅವ್ರ ಕೆಲ್ಸ ಇದ್ರೆ ಮಾತ್ರ ಬರೋದು. ಏನ್ ಮದುವೆ ಸಮಾರಂಭಗಳು, ಯಾವ್ದಾನ ರಾಜಕೀಯ ಫಂಕ್ಷನ್ಗಳೆಲ್ಲಪ್ಪ ಜನ ಬರಕ್ಕೆ. ಅವ್ರ ಕೆಲ್ಸ ಇದ್ರೆ ಹಿಂದೆಲ್ಲ ಒಬ್ಬನಿಂದ 10 15 ಜನ ಬರೋರು. ಈಗ ಯಾರು ಯಾರು ಬರಲ್ಲ, ಅವ್ರ ಕೆಲಸ ಹೊತ್ತು ಮಾತ್ರ ಮಾಡ್ಕೊಂಡು ಹೋಗ್ತಾರೆ. ಗೊತ್ತಾಯ್ತಾ? ಯಾಕೆ ಮಾಡ್ತಾರೆ? ಜಾಗ ಇಲ್ಲ, ಏನಿಲ್ಲ, ಇಲ್ಲ ರಂಗಮಂದಿರದಾಗೆ.
ಇದೇ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷೆ ಶಿಲ್ಪಾ ಮುರಳೀಧರ್, ಉಪಾಧ್ಯಕ್ಷೆ ಕವಿತಾ ಬೋರಯ್ಯ, ಸ್ಥಾಯಿ ಸಮಿತಿ ಅಧ್ಯಕ್ಷ ಟಿ ಮಲ್ಲಿಕಾರ್ಜುನ, ಸದಸ್ಯ ವೀರಭದ್ರಪ್ಪ, ಶ್ರೀನಿವಾಸ್, ಪ್ರಮೋದ್, ಜಯಣ್ಣ, ವೈಸಳ ಗೋವಿಂದ್, ಜಯಲಕ್ಷ್ಮಿ, ಸುಮಾ, ಸುಜಾತ, ನಾಗವೇಣಿ, ನಾಮನಿರ್ದೇಶನ ಸದಸ್ಯ ಹಳೆನಗರದ ವೀರಭದ್ರಪ್ಪ ಹಾಗೂ ಇತರ ಸದಸ್ಯರು, ಪೌರಾಯುಕ್ತ ಜಗ್ಗಾರೆಡ್ಡಿ, ಇಂಜಿನಿಯರ್ ವಿನಯ್, ತಿಪ್ಪೇಸ್ವಾಮಿ, ಭೂತಯ್ಯ, ಇತರೆ ಸಿಬ್ಬಂದಿ ವರ್ಗ.
ಇವಾಗ ಮನೆಗೊಂದು ಮನೆಗೊಂದು
ಸಾವಿರ ಜನ ಆಗುತ್ತೆ ಆದಿವಾಸಿ.
ಈಗ ಬಂದು ನಮಗೆ ನೀವು ಹೇಳಿರೋದು ಅಧ್ಯಕ್ಷರೇ, ನಾವು ಇಲ್ಲ ಅಂತ ಹೇಳ್ತಿಲ್ಲ, ಒಳ್ಳೇದೇ. ಬಟ್ ಹಳೆ ಶಾಸಕರು
ಸಂತೋಷದ ವಿಚಾರ ಒಪ್ಕೊಳ್ಳೋಣ. ಆದರೆ ಅದ್ರ ಹಿಂದ್ಗಡೆ 198 ಜನಕ್ಕೆ ಹಕ್ಕುಪತ್ರ ಕೊಟ್ಟಿದ್ರು. ಅದು ನಿಮ್ಮ ಗಮನಕ್ಕೆಲ್ಲ ಗೊತ್ತೈತೆ, ಅದ್ರ ಬಗ್ಗೆ ಎಲ್ಲ ಗೊತ್ತೈತೆ. ಅದನ್ನ ನಮ್ಮ ಭೂತಣ್ಣವ್ರು ಹೇಳ್ತಾರೆ, ಅದು ವಜಾ ಆಗೈತೆ. ಹೌದಾ ಸರ್? ಅದು ಹೆಂಗ್ ವಜಾ ಆಯಿತು? ಆಶ್ರಯ ಸಮಿತಿ ಅಧ್ಯಕ್ಷ ವಜಾ ಮಾಡಿದ್ದಾರೆ ಅಂತ ಹೇಳ್ತಾರೆ. ಮತ್ತೆ ಅವ್ರು ದುಡ್ಡು ಕಟ್ಟಿದ್ದು ಎಲ್ಲಿಗೆ ಹೋಗ್ಬೇಕು? ಅವ್ರು ಬಡತನದಾಗ ಅವತ್ತಿನ ದಿವಸ ದುಡ್ಡು ಕಟ್ಟಿದ್ದಾರೆ, 20 ವರ್ಷದ ಕೆಳಗೆ ದುಡ್ಡು ಕಟ್ಟಿದ್ದಾರೆ. ಅದಕ್ಕೇನು ಬೆಲೆನೇ ಇಲ್ಲ ದುಡ್ಡಿಗೆ.
ಕಾರ್ಯಕ್ರಮಕ್ಕೆ ಹೋಗಿದ್ದು ಸದಸ್ಯರು ತಪ್ಪೇ ವಿನಃ, ಆದ್ರೆ ಹೋಗಿರ್ತಕ್ಕಂಥ ಅಧಿಕಾರ ತಪ್ಪಲ್ಲ. ನಾನು ಎರಡು ಕಾರ್ಯಕ್ರಮ ಅಟೆಂಡ್ ಆಗಿದ್ದೀನಿ. ಬಹಳ ಚೆನ್ನಾಗಿ ಎಂತ ದಡ್ಡಗೂ ಕೂಡ ಅರ್ಥ ಆಗೋ ರೀತಿಲಿ ಆ ಮನೆ ಬಾಳಿಕೆ ಸಮೇತ ಹೇಳಿದ್ದಾರೆ. ಆ ಮಿನಿಮಮ್ 75 ವರ್ಷ, ಮ್ಯಾಕ್ಸಿಮಮ್ 100 ವರ್ಷ ಅಂತ ಹೇಳಿ ಅವ್ರು ಬಹಳ ಚೆನ್ನಾಗಿ ಎಲ್ಲ ಮನೆ ಮಾಡ್ಕೊಟ್ಟಿದ್ದಾರೆ. ಸೈಟ್ ಕೊಡ್ತಾ ಮನೆನೇ ಕೊಡ್ತಿದ್ದಾರೆ. ನಮ್ಮ ಸಾಹೇಬ್ರು MLA ಏನ್ ಮಾಡಿರ್ಬೋದು, ಸೈಟ್ ಬದಲು ಮನೆನೇ ಕೊಡ್ತೀವಪ್ಪ ಅಂತ ತಪ್ಪೇನು ಇದರಲ್ಲಿ?
ಕ್ಯೂರಿಂಗ್ ಆಗಿಲ್ಲ ಅಂತ ಬಿಡಪ್ಪ.
ಅಲ್ರಿ, ಆಯ್ತಾ ನಿಮ್ದು?
ಮನೆ ಕ್ಯೂರಿಂಗ್ ಆಗಿಲ್ಲ, ಪರ್ಸೆಂಟೇಜ್ ಇಲ್ಲ.
ಅಲ್ರಿ, ಈಗ ಆಯ್ತಲ್ಲ.
ಅದು
75 ವರ್ಷ ಗ್ಯಾರಂಟಿ.
ಅಲ್ರಿ, ಒಂದ್ ಮಾತು ಹೇಳ
ಸುಮ್ಮನೆ ಯಾಕೆ ಹೇಳ್ತಾರೆ?
ಹೇಳಿ ಸರ್,
ಅಲ್ಲಪ್ಪ,
ಹೇಳ್ರಿ, ಒಂದ್ ನಿಮಿಷ ಸುಮ್ಮನೆ ಉತ್ತರ ಕೊಡ್ತೀನಿ.
ಹೇಳಿ.
ಗೌರ್ಮೆಂಟ್ ಬಿಲ್ಡಿಂಗ್ ಯಾವ ಸುಖವಾಗಿ ಕೆಲಸ ಮಾಡಿಲ್ಲ.
ಆಯ್ತ್ರಿ, ಈಗ ನಮಗೆ ಅವತ್ತಿನ ಶಾಸಕರು ಸೈಟ್ ಕೊಡ್ತೀವಿ ಅಂತ ಪತ್ರ ಕೊಟ್ಟಿದ್ರು, ಕರೆಕ್ಟಾ?
ಯಾಕೆ ಹೇಳ್ತಾರೆ?
ನಮಗೆ ಸೈಟ್ ಬೇಕಂತ ಕೇಳ್ತಿರೋದು, ನಿಮ್ಮ ಮನೆ ಕೇಳ್ತಿಲ್ಲ ನಾವು. ನಿಮ್ಮ ಮನೆ ತಾನ ನಾವೇನ್ ಮಾಡೋದ್ರೆ?
ಈಗ
ನಿಮ್ಮ ಮನೆ ಇದ್ರೆ ನಾನು
ನೀವು ಸರ್ ಬರ್ಬೇಡಲ್ವಲ್ಲ, ಅವ್ರು ಮತ್ತೆ ಎಷ್ಟು ಜನ ಕಟ್ಟಿದ್ರು?
ಸೈಟ್ ನಾವು ಮನೆ ಕಟ್ಕೊಡ್ತೀವಿ. ನಿಮ್ ಮನೆ ಬೇಡ ನಿಮ್ ಮನೆ ತಾನ ನಾವೇನ್ ಮಾಡೋಣ?
ಯಾರು ಯಾರು ಕಟ್ಟಿಲ್ಲ ಇಲ್ಲಿ ನಿಮ್ಮ
5 ವರ್ಷ ಆಯ್ತಿದ್ದು, 5 ವರ್ಷ ಆಯ್ತಿದ್ದು, 5 ವರ್ಷ ಆಗೈತೆ.
ತುಂಬಾ ಸೀದಾ.
150 ಮನೆ ಸುಮ್ ಮಾಡಕ್ಕಾಗಿಲ್ಲ ನಿಮಗೆ.
ಅಲ್ಲ ಅಧ್ಯಕ್ಷರೇ, ಪೂಜೆ ಮಾಡ್ಕೊಂಡು ಒಳಗ್ ಹೋಗಪ್ಪ ಅಂತ ಕಷ್ಟ
ಈಗ
ರೇ, ನೀವೇನು ಊಟ ಮಾಡ್ಬೇಡ್ರಿ, ಫಸ್ಟ್ ಇರಕ್ಕೆ ಒಂದ್ ಜಾಗ ಕೊಡ್ರಿ ಫಸ್ಟ್.
ಕೊಡ್ತೀಯಾ? ಇರಕ್ಕೆ ಸರ್, ನನ್ನ ಪೂಜೆ ಮಾಡ್ಕೊಂಡು ಒಳಗ್ ಹೋಗಪ್ಪ ನೀನು, ಸಂಸಾರ ಮಾಡು.
ಅಲ್ರಿ ರೇ, ಈಗ ನಾನು ಹೇಳೋದ್ ಕೇಳ್ರಿ ಒಂದ್ ನಿಮಿಷ.
ಈಗ ಬೀಗಕ್ಕೆ ಹಾಕಿದ್ಯಾ?
ಆಗಿನ ಶಾಸಕರು ಅವಾಗ 126 ಎಕರೆನ ಹೌಸಿಂಗ್ ಬೋರ್ಡ್ ಕೊಟ್ರು, ನಿವೇಶನ ಮಾಡಕ್ ಕೊಟ್ರು, ಮನೆ ಮಾಡಕ್ ಕೊಟ್ಟಿದ್ರು.
ಮುಂದಿನ ದಿನಗಳ ಬದಲಾವಣೆ ಕಾಲ ಬದಲಾವಣೆಗಳು.
ಈಗ ನಿಮ್ಗೆ ಎಷ್ಟು ಕಾಳಜಿ ಇತ್ತು
ದುಡ್ಡು ಕಟ್ಟಿ ಅಲ್ಲಿ ಬದಲಾವಣೆ ಕೊಡ್ಬೇಕಿತ್ತು ಅವತ್ತಿನ ಕಾಲಕ್ಕೆ.
ಎಷ್ಟು ಕಾಳಜಿ ಇತ್ತು, ನಮ್ಮ ಶಾಸಕರು ಅಷ್ಟೇ ಕಾಳಜಿ ಐತೆ. ಈಗ ಸೈಟ್ ಕೊಟ್ಟರೆ ಅವ್ರಿಗೆ ಮನೆ ಕಟ್ಟಕ್ಕೆ ಆಗಲ್ಲ ಅಂತ ಹೇಳಿ ಈ G+2 ಕೊಟ್ಟಿದ್ದಾರೆ.
ದಯವಿಟ್ಟು
ಹಾಗಾಗಿ ದಯಮಾಡಿ ಅದನ್ನ ಸಹಕಾರ ಕೊಟ್ಟು.
ಜಾಗ ಐತೆ, ನೀವು G+ ಮಾಡ್ಕೊಡ್ರಿ. ಅದೇ 198 ಹಳೆ ಶಾಸಕರು ಕೊಟ್ಟರು.
ಮನೆ
7 ಲಕ್ಷಕ್ಕೆ ಯಾಕೆ ತಗೋಬೇಕು ದುಡ್ಡು? 7 ಲಕ್ಷ ಸಾವಿರ BPL card ದುಡ್ಡು ಸಿಬಿಲ್ ಸ್ಕೋರ್ ಕೇಳ್ತೀರಾ?
ಅಲ್ಲ, ಮನೆ ಒಳಗ್ ಹೋಗಪ್ಪ ಅಂತ ಹೇಳಿದ್ರಲ್ಲ, ಅವ್ರಿಗೆ ಮನೆ
ಯಾರು ಸಿಬಿಲ್ ಸ್ಕೋರ್?
ಅದು ಬಹಳ ಕರೆಕ್ಟ್ ಆಗಿ ಬಿಡ್ರಿ. ಅದಕ್ಕೆ ಮನೆನೇ ಕೊಡ್ತಾರಲ್ರಿ, ಸೈಟ್ ಎಲ್ಲ ಕೊಡ್ತಾರೆ. ಸೈಟ್ ತಗೊಂಡ್ರೆ ವಾಪಸ್ ತಗೊಂಡು ಮನೆ ಕೊಡ್ತೀವಿ.
ನಿಮ್ ಬಿಡಿ ಸಂತೋಷ.
ಈಗ
ಅವ್ರು ಕೊಡ್ತಾ ಇಲ್ಲ, ಅವ್ರ ಶಾಸಕರು ನಿಮ್ಗೆ ಗೌರವ ಕೊಟ್ಟಿದ್ದಾರೆ. ಅದೇ ಫಸ್ಟ್
ಈಗ
ನೀವು ಕೊಡ್ರಿ. ಎಲ್ಲ ನೀವು ಗೌರವ ಕೊಟ್ಟಿದ್ದಾರೆ.
ಪಕ್ಕದಲ್ಲೇ ಸೈಟ್ ಕೊಟ್ಟರು, ಮನೆ ಕೊಡ್ತೀವಿ.
ಅವ್ರು ಮಾಡೋದನ್ನ ಕೆಲಸ ಯಾರೇ ಆಗಲಿ.
ಈಗ
ಅಲ್ರಿ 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 ಅಧ್ಯಕ್ಷ, ಒಂದ್ ನಿಮಿಷ ಕೇಳ್ರಿ, ಒಂದ್ ನಿಮಿಷ.
1000 ಮನೆ ಯಾರು ಇಷ್ಟೊತ್ತಿಗೆ 1008 ಮನೆ ಫಿಲ್ ಆಗಬೇಕಿತ್ತು. ಜನ ಹೋಗೋದ್ರಲ್ಲಿ ಇಷ್ಟೊತ್ತು ಫಿಲ್ ಆಗಿಲ್ಲ. 1008 ಈಗ ಹೇಳೋದು ಒಂದೊಂದು ಚಿಲ್ಲರೆ ಮನೆಗಳು ಒಂದೊಂದೇ ಫಿಲ್ ಆಗಿವು. ಯಾವ ಜನರಿಗೂ ಇಷ್ಟ ಇಲ್ಲ ಅದು.
ಒಂದೂವರೆ ಮನೆಯಿಂದ ಈಗ
80% ಯಾವ ಸದಸ್ಯರಿಗೂ ಇಷ್ಟ ಇಲ್ಲ ಅದು. ನೀವು ಮಾತಾಡ್ತಿದ್ದೀರಿ ಅಷ್ಟೇ.
ನೀವು ಮಾಡಿರೋ ಕಾರ್ಯಕ್ರಮ ಅವರು
ಇಲ್ಲ ಸರ್, ಭಾಗವಹಿಸಿಲ್ಲ.
ಭಾಗವಹಿಸಿದ್ರೆ ಮಾಹಿತಿ ಇಲ್ಲ ಅಂತ.
ಮಾಹಿತಿ ಇಲ್ಲ.
31 + 5 36 ಜನ ಎಲ್ಲ ಸದಸ್ಯರುಗಳು ಒಂದು ಅಭಿಮಾನದ ಮೂಲಕ ಗೌರವಾನ್ವಿತ ಶಾಸಕರಲ್ಲಿ ಹೋದಾಗ ನಮ್ಮ ಅವಧಿನ ಕೇವಲ ಬರೀ 3 ತಿಂಗಳು ಮಾತ್ರ ಇದೆ.
ಇಲ್ಲ, ಹೋದ್ ಸಲ ಮೀಟಿಂಗ್ ಬರ್ಲಿಲ್ಲ ನಾನು. ಸಬ್ಜೆಕ್ಟ್ ರೆಗ್ಯುಲೇಷನ್ ಬರ್ಲಿಲ್ಲ.
ಹಂಗಾಗಿ ಇದೇ ಪವಾಯನ ಇಲ್ಲೇ ದಯವಿಟ್ಟು ಮುಂದುವರಿಸಿ ಅಂತ ಹೇಳ್ಕೊಂಡು ತಮ್ಮ ಎಲ್ಲ ಒಕ್ಕಲಿಗರ
ಕೊಟ್ಟಿದ್ನಲ್ಲ.
ತೀರ್ಮಾನ
ಎಲ್ಲ ಸರ್ವಾನುಮತದಿಂದ ಹೋಗಿ ಶಾಸಕರ
ಇಲ್ಲ.
ಅದು ಆಫೀಸಿನ ಸೇರ್ಸಿಲ್ಲ.
ಕೇಳೋದಕ್ಕೆ ನನಗೆ ಒಂದು ನಿಮ್ಮ ಎಲ್ಲರ ಒಂದು ಸಹಕಾರದಿಂದ ನನಗೆ ಇಲ್ಲೇ ಅವಕಾಶ ಸಿಕ್ಕಿದೆ.
ಯಾವ ಮೀಟಿಂಗ್? ಹಿಂದಿನ ಮೀಟಿಂಗ್ ಬೇರೆ, ಮೊನ್ನೆ ಮೀಟಿಂಗ್ ಬೇರೆ.
ಅದಕ್ಕೋಸ್ಕರ ತಮಗೆಲ್ಲರಿಗೂ ಸಮೇತ
ಹಿಂದೆ ಕವಿತಾ ಪೀರಿಯಡ್ನಾಗ
ಸೇರ್ಸಿ, ಆಫೀಸಿಂದ ಸೇರ್ಸಿಲ್ಲ.
ಪ್ರತಿಯೊಬ್ಬರು ಮತ್ತು ಉಪಾಧ್ಯಕ್ಷರು ಇನ್ನ ಕೆಲವರು ಇದ್ದಾರೆ.
ಸಣ್ಣ ಮಂಜುಳ ಪೀರಿಯಡ್ನಾಗೆ ಹಿಂದೆ ಆಗಿದೆ ಅದು.
ಅದರಲ್ಲೂ 31 + 5 ಜನ 36 ಜನ ಎಲ್ಲ ಸರ್ವಾನುಮತದಿಂದ ಸಾಹೇಬ್ರ ಹೋಗಿ ಕೇಳ್ಕೊಂಡಾಗ ನನ್ನ ಇಲ್ಲೇ.
ಕವಿತಾ ಪೀರಿಯಡ್ನಾಗೆ ಇಲ್ಲ. ನಮ್ದು ನಗರಸಭೆ ಬಿಲ್ಡಿಂಗ್ ಕೇಳ್ತಿರೋದು.
ನಗರಸಭೆ ಬಿಲ್ಡಿಂಗ್ ಬಂದ್ಬಿಟ್ಟು DC office tender ಕರೆದು ಅದು ಸೇಮ್ ಸ್ಟೇಜ್, ಟೆಂಡರ್ ಓಪನ್ ಆಗಿದೆ, ಟೆಕ್ನಿಕಲ್ ಅಪ್ರೂವಲ್ ಇದೆ.
ಅಲ್ಲೇ 20 ಜನ.
ಇಲ್ಲಿ ನಾವು ಮಾಡ್ತೀವಿ ಸರ್. ಎರಡು ರೂಮ್ ಇವಾಗ DC ಕಂಪ್ನಿಯಲ್ಲಿ ಪ್ಲೇಸ್ ಮಾಡ್ತೀವಿ ಸರ್ ಅಪ್ರೂವಲ್.
ಈಗ
ಎಷ್ಟು ದಿನ ಬೇಕಾಗ್ತದೆ?
ಅದಾದ ತಕ್ಷಣ ರೇಟ್ಸ್ ಓಪನ್ ಆಗುತ್ತೆ, ಫೈನಾನ್ಷಿಯಲ್ ಬಿಡ್.
ಟೆಂಡರ್ ಓಪನ್ ಆಗಿದೆಯಾ?
ಹೌದು ಸರ್, ಹೌದು, ಓಪನ್ ಆಗಿದೆ.
ಸಿಂಗಲ್ ಟೆಂಡರ್ ಕತೆ ಐತೆ ಅದು.
ಇಲ್ಲ ಇಲ್ಲ ಸರ್, ಎರಡೆರಡು ಜನ ಹಾಕಿದ್ದಾರೆ. ಬಿಲ್ಡಿಂಗ್ ಮೂರು ಜನ ಹಾಕಿದ್ರು, ಕ್ಯಾನ್ಸಲ್ ಆಗಿದೆ.
ಸರ್, ಬಿಲ್ಡಿಂಗ್ ಒಂದೆಲ್ಲ ಪ್ರೈವೇಟ್ ಬಸ್ ಸ್ಟ್ಯಾಂಡ್.
ಅದೇ ಬಸ್ ಸ್ಟ್ಯಾಂಡ್ ನಮ್ಮ ಸಬ್ಜೆಕ್ಟ್ ಇದೆ ನೋಡಿ ಸರ್, ಒಂದು ತಂದಿದ್ದೀನಿ, ಒಂದು ಅಬ್ಸ್ಟ್ರಾಕ್ಟ್ ತೊಗೊಂಡಿದ್ದೀನಿ.
ಸರ್ಕಾರದ ಕೆಲಸಗಳು ಬೆನ್ನತ್ತಿ ಮಾಡಿಸಿ.
ಬಿಲ್ಡಿಂಗ್ DC ಆಫೀಸಿಂದ ಟೆಂಡರ್ ಕರೆದಿರೋದ್ರಿಂದ.
ಚೆನ್ನಾಗಿರ್ಲಿಲ್ಲ ಅಂದ್ರೆ ಶ್ರಾವಣದಾಗ ಹಾಕ್ಬೇಕು ಅಂತಂದ್ರು.
ಇಲ್ಲ, ಮುಂದಿನ ಸಭೆ ತರೋಣ ಬಿಡ್ರಿ.
ಇಲ್ಲ, ಮಾಡ್ಬಿಡಮ್ರಿ, ಆರ್ಥಿಕವಾದ ಊರ್ ಬೆಳವಣಿಗೆಗೆ ಯಾಕೆ ತೊಂದರೆ?
ಇಲ್ಲ, ಬೇಡ ಬಿಡ್ರಿ, ಇಲ್ಲ ಬೇಡ. ಎಲ್ಲ ಊರಿನ ಬೆಳವಣಿಗೆ ಬಗ್ಗೆನೇ ಮಾತಾಡೋದು ನಾವು.
ಅದಕ್ಕೆ ದಯವಿಟ್ಟು ಅದಕ್ಕೆ ಸಹಕಾರ ಕೊಟ್ಟು ಅದಕ್ಕೆ ಅಂಜಬಾರದು.
ನಮ್ ಸಹಕಾರ ಯಾವತ್ತು, ನಮ್ ಸಹಕಾರ ನಿಮ್ಗೆ ಬೇಕಿಲ್ಲ. ಯಾವತ್ ಸಹಕಾರ ಮಾಡಿದಾರ ರೀ?
ಮಾಡ್ತದ ಸರ್. ಈಗ ಇವಾಗ ಬೋರ್ಡ್ ತೆಗೆದ್ರೆ ಬೇಡ ಅಂತಂದ್ರು.
ಬಾಯಿ ಮಾತ್ರ ಹೇಳೋದಲ್ಲ ಇವಾಗ. ಆ?
ಬೋರ್ಡ್ ತೆಗಿಯಂದ್ರೆ ನಾವು ಬೇರೆ
ನೀ ತೆಗಿಯಲ್ಲ
ಈ
ತೆಗಿತೀವಿ.
ಸಾರ್ವಜನಿಕರು ತೆಗಿಸ್ತಾರೆ.
ಅಲ್ಲ, ರೆಸಲ್ಯೂಷನ್ ಏನೈತೆ ಅದು ಮಾಡ್ಲಿ ಅಂತ ಹೇಳಿದ್ ನಾವು.
ಅದೇ ರೆಸಲ್ಯೂಷನ್ ಬಂದ್ರೆ ತಪ್ಪಲ್ಲ.
ಅಲ್ಲ, ಇಲ್ಲಿ ನೋಡ್ರಿ, ಬೋರ್ಡ್ ವಿಚಾರ ನೀನ್ ಬೇಡ ಅಂದ್ರೂ ಸಾರ್ವಜನಿಕರೇ ಕಿತ್ತು ಬಿಸಾಕ್ತಾರೆ.
ಇಲ್ಲ, ಅದಾಗಲೇಬೇಕು, ಅದಾಗಲೇಬೇಕು.
ಇದು ನೋಡ್ರಿ, ಸಾರ್ವಜನಿಕರೇ ಕಿತ್ತು ಬಿಸಾಕ್ತಾರೆ ಅದನ್ನ.
ಸತ್ಯ ಸರ್, ಸತ್ಯ ಸರ್, ಆಗ್ಬೇಕು ಸರ್.
ಮತ್ತೆ
ಅದಕ್ಕೆ ತಾವು ತಮ್ಮ ಹೆಸರುಗಳನ್ನ ಇಲ್ಲ ಸರ್, ಈಗ ಅದನ್ನ ಇವತ್ತು ಮಾಡಲೇಬೇಕು ಅಧ್ಯಕ್ಷರೇ, ಅದನ್ನ ಮಾಡಂದ್ರಿ, ಸಹಕಾರ ಕೊಡ್ತಾರ ಅವರು.
ಇಲ್ಲ, ಮುಂದೆ ಮಾಡೋಣ, ಮುಂದಿನ ಸಭೆಗೆ ತರೋಣ ಬಿಡ್ರಿ. ಏ, ಮುಂದಿನ ಸಭೆಗೆ ತರೋಣ. ಅಲ್ಲ,
ಏನೋ ಮಾಡ ಒಳ್ಳೆ ಗಳಿಗೆ ಕಟ್ಟೋಣ.
ಇಲ್ಲ, ಮುಂದಿನ ಸಭೆಗೆ ತರೋಣ. ಈಗ ನೀವು ಆಗ್ಲೇ ಈಗ ವೀರಭದ್ರಣ್ಣರ ಹತ್ರ ಲೀಸ್ಟ್ ರೆಡಿ ಇಟ್ಕೊಂಡಿದ್ದಾರೆ.
ಈಗ ಒಂದು 2 ತಿಂಗಳು ಪಾಪ ರೆಡಿ ಮಾಡಕ್ಕೆ ನೀವು ಅವೆಲ್ಲ ತಗೊಂಡ ಮಾಡಬೇಕಲ್ಲ.
ಅದನ್ನ ರೆಡಿ ಇಟ್ಕೊಂಡ್ಬಿಟ್ಟಿದ್ದಾರೆ.
ಅಲ್ಲ ಸರ್, ನೀವು ತಗೊಂಡ ಮಾಡೋದು
ಅಲ್ಲ, ರೆಡಿ ಇಟ್ಕೊಂಡಿದ್ರೆ ಅದಕ್ಕೆ ಯಾವತ್ತು ನಾವ್ ಹೇಳಿದ್ವಿ ಮಾಡ್ರಿ ಮಾಡ್ರಿ.
ಇಲ್ಲ. ಅವತ್ತು ಅದೇ ಆನಂತರ ಅದನ್ನ ನಾವೇನಂತಂದ್ರೆ ಒಳ್ಳೆ ಗಳಿಗೆ ಕಂಡಂತ ಶ್ರಾವಣ
ನಾನು ಸಭೆಗೆ ಗಮನ ತರಬೇಕು ವಿಚಾರ ಅಂದ್ರೆ
ಒಬ್ಬರು ಕಟ್ಟಿರ್ಲಿ,
ಒಬ್ರೇ ಕಟ್ಟಲ್ರಿ,
ನಾವು
ಫಲಾನುಭವಿ ಒಬ್ಬರು ಕಟ್ಟಿರ್ಲಿ, ಫಲಾನುಭವಿ ಅವರು.
198 ಜನದ ಅದು.
ಮಾನ್ಯ ಸದಸ್ಯರ ಶ್ರೀನಿವಾಸ ಅವರ ಪ್ರಶ್ನೆಗೆ ಉತ್ತರ, ನಾನು ವೈಯಕ್ತಿಕವಾಗಿ ಹೇಳುವಂತ ವಿಚಾರ ಅಲ್ಲ ಇದು. ಅದೇ ಭೂತಣ್ಣ ಅಂತ ಹೇಳಿದ್ರೆ ಅದೇ ಭೂತಣ್ಣ ಹೇಳುವಂತ ವಿಚಾರ ಅಲ್ಲ. ನಗರಸಭೆಯಿಂದ ಏನ್ ಆದೇಶ ಆಯ್ತು ಅದು ಆದೇಶ ಹೇಳುವಂತ ವಿಚಾರ.
ಸರ್, ಭೂತಣ್ಣರೇ ಇದು ಕೇಸ್.
ಒಂದ್ ನಿಮಿಷ.
ಇದು ಆಶ್ರಯ ಸಮಿತಿ ಅಧ್ಯಕ್ಷ ವಜಾ ಮಾಡಿದ್ರೆ ಭೂತಣ್ಣರೇ ತಾನೇ ಹೇಳಿರೋದು.
ಎಸ್ ಎಸ್.
ಮತ್ತೆ ಭೂತಣ್ಣರು ಹೇಳಿದ ಮೇಲೆ ಭೂತಣ್ಣ ಹೆಸರು ಹೇಳ್ಬೇಕು ತಾನೆ ನಾನು ನಿಮ್ಗೆ.
ಈಗ ನಾನು ಹೇಳ್ತೀನಿ ಸರ್, ಈಗ 12/2/1919ರಲ್ಲಿ ಆಗಿನ ಸ್ಥಾಯಿ ಸಮಿತಿಯ, ನಮ್ಮ ಆಶ್ರಯ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ರಘುಮೂರ್ತಿ ಸಾಹೇಬರ ಒಂದು ಅವಧಿಯಲ್ಲಿ ಏನ್ 198 ಆಶ್ರಯ ಮನೆಗಳನ್ನ ವಿತರಣೆ ಮಾಡಿ ಕೊಟ್ಟಿದ್ದ ಹಕ್ಕುಪತ್ರನ, ಆ ಎಲ್ಲ ಹಕ್ಕುಪತ್ರನ ವಜಾ ಮಾಡಿ ಅವರಿಗೆ ಈಗ G+2 ಮನೆಗಳನ್ನ ಕೊಡದಂತ ಹಸ್ತಾಂತರ ಮಾಡಕ್ಕೆ ರೆಡಿ ಇದಾವೋ, ಸಿದ್ಧವಾಗಿದಾವೋ, ಆ ಮನೆಗಳಲ್ಲಿ ಅರ್ಜಿ ಸಲ್ಲಿಸಿರ್ತಕ್ಕಂಥ ಫಲಾನುಭವಿಗಳಿಗೆ ಕೆಳಹಂತದ ಮನೆ ಕೊಡಕ್ಕೆ ತೀರ್ಮಾನ ಆಗಿದೆ ಅಂತ ಲಾಸ್ಟ್ ಟೈಮ್ ಮೀಟಿಂಗ್ ಅಲ್ಲಿ ಹೇಳಿದ್ದೀನಿ, ಈಗ ಹೇಳ್ತಾ ಇದ್ದೀನಿ.
ನೀವು ಹೇಳಿ ಸರ್, ಫಸ್ಟ್ ಕೇಳಿ, ಯಾರೇ ಆಗಲಿ ಶಾಸಕರಂದ್ರೆ ಶಾಸಕರೇ, ಹಳೆಯ ಶಾಸಕರು ಹಕ್ಕುಪತ್ರ ಕೊಟ್ಟಿರ್ತಕ್ಕಂಥದನ್ನ ಅವತ್ತಿನ
ನೀವು ಹೇಳಿದ್ದ
ವಜಾ ಮಾಡಿದ್ರೆ ಅಂದ್ರೆ
ಕಾಲಕ್ಕೆ ಅವ್ರ ಆಶ್ರಯ ಸಮಿತಿ ಅಧ್ಯಕ್ಷರು, ಇವತ್ತಿನ ಕಾಲಕ್ಕೆ ಇವ್ರ ಆಶ್ರಯ ಸಮಿತಿ ಅಧ್ಯಕ್ಷರು, ಅವ್ರಿಗೆ ವಜಾ ಮಾಡಿದ್ರೆ ಜಿ+ ಇನ್ನೊಬ್ಬ ಮಾಡಿದ್ರೆ ಹೆಂಗಿದು?
ಸರ್,
ಅದಕ್ಕೂ ಮಾಡೋದಕ್ಕೆ ಬೆಲೆ ಇಲ್ಲಿ.
ಸರ್, ಈಗ
192 ಜನ ಹಕ್ಕುಪತ್ರ ಕೊಟ್ಟಿದ್ದಾರೆ. ಹಕ್ಕುಪತ್ರಕ್ಕೆ ಪ್ರತಿಯೊಬ್ಬ ತಹಸೀಲ್ದಾರ್, ನಮ್ಮ ಕಮಿಷನರ್ ಎಲ್ಲ ಸೈನ್ ಮಾಡಿದ್ದಾರೆ. ಮತ್ತೆ ಅವ್ರನ್ನ ಪೊಸಿಷನ್ ಖಾಲಿ ಮಾಡ್ಸಕ್ಕೆ ನಗರಸಭೆಯಿಂದ ಹನುಮಂತ ಲೆಟರ್ ಕೊಟ್ಟಿದ್ದಾರೆ. ನೆಕ್ಸ್ಟ್ ನಿಮ್ ಸೈಟ್ ಫಸ್ಟ್ ನಿಮ್ ಅಲರ್ಟ್ ಮಾಡ್ತೀವಿ, ಖಾಲಿ ಮಾಡಿಸಿ ಅಲರ್ಟ್ ಮಾಡ್ತೀವಿ, ಲೆಟರ್ ಕೊಟ್ಟಿದ್ದಾರೆ. ನಮ್ಮ ನಗರಸಭೆಯಿಂದ ಕೊಟ್ಟಿದ್ದಾರೆ. ನಿಮ್ಗೆ ಹೆಂಗ್ ಭಾಗ ಮಾಡ್ಬೇಕು?
ಮಾನ್ಯ ಸದಸ್ಯ ಹೇಳ್ತಕ್ಕಂಥ ವಿಚಾರ
ನಾನು ಹೇಳ್ತೀನಿ ಕೇಳ್ರಿ, ನೀವೇನ್ ಹೇಳೋದು ಭೂತಣ್ಣ? ಇಲ್ಲ, ನಾನು ಭೂತಣ್ಣ ಭೂತಣ್ಣ ಹೆಸರು ಹೇಳ್ಬಿಟ್ರೆ ಕೇಸ್ ಹೋದ್ರೆ ನಿಮ್ಗೆ ರೀ ನಾವು ಕೇಳೋದು.
ಅಲ್ಲ, ನಾನು ವೈಯಕ್ತಿಕವಾಗಿ ಹೇಳಿಲ್ಲ ಅಂತ ಸರ್ಕಾರದ ವಿಚಾರ ಹೇಳ್ಕೊಂಡು ಹೇಳ್ತೇನೆ.
ನಾನು ವೈಯಕ್ತಿಕವಾಗಿ ಹೇಳ್ತಿಲ್ಲ, ನಮ್ಮ ಮನೆ ನಿಮ್ಮ ಮನೆ ಮಾತಾಡ್ತಿಲ್ಲ, ಜನಗಳಿಗೋಸ್ಕರ ಮಾತಾಡ್ತಿದ್ದೇವೆ.
ವೈಯಕ್ತಿಕವಾಗಿ ಅಲ್ಲ.
ಪ್ರತಿಯೊಂದು ಮನೆ ಪಂಚಾಯತ್
ನಾವೀಗ ಈಗ ಸೈಟ್ ಬಂದು ಮನೆಗೆ ಕೊಡ್ತೀವಿ ಅಂತ ಕೇಳ್ತಾರೆ ಎಲ್ಲರೂ.
ಈಗ ಹೌದು,
ಇದೇನು ಹೇಳ್ರಿ?
ಮನೆ ಕೊಡ್ತೀವಿ.
ಸೈಟ್ ಆದ್ರೆ ಮನೆಗೆ ಕೊಡಲ್ಲ ಮಕ್ಕಳು, ಮನೆ ಕಟ್ಟಂಗೆ ರೆಡಿ ಕೊಟ್ಟು ಹೋಗಿ ವಾಸ ಮಾಡು. ಸೈಟ್ ಬಂದು ಅಲ್ಲೇ 190 ಕೇಳ್ತಾರೆ. ಎಷ್ಟಪ್ಪ?
ನೀವು ಯೋಜನೆ ತುಂಬಾಕೆ 5 ವರ್ಷ ಬೇಕು ನಿಮ್ಗೆ.
ಆಶಾ
1008 ಪ್ರಿಪೇರ್ ಆಗಿರೋದು 300 ಜನ ಮನೆ ತುಂಬಕ್ಕಾಗಿಲ್ಲ ನಿಮ್ ಕೈಯಲ್ಲಿ. ಇಷ್ಟು ವರ್ಷ ಬೇಕಾ?
ಆಶಾ ಕಮಿಟಿ ಆಶಾ ಕಮಿಟಿ ಆ ಸೈಟ್ ಬೆನಿಫಿಷಿಯರ್ಸ್ ಮನೆ ಕೊಡ್ತಾರೆ ಹೇಳ್ತಾರೆ, ಮನೆ ಕೊಡ್ತಾರೆ ಹೇಳ್ತಾರೆ.
ಇಷ್ಟು ವರ್ಷ ಬೇಕಾ ನಿಮ್ಗೆ ತುಂಬಾಕದು? ಇದು ಜಮೀನು ಉಳಿದೈತೆ ಅಂತ ತೋರಿಸುತ್ತೆ. ನಿಮ್ ಕೈಯಲ್ಲಿ ತುಂಬಕ್ಕಾಗಿಲ್ಲ.